Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ವಿಕಲಚೇತನ ದಿನಾಚರಣೆ ಈ ಕುರಿತು ಈಗ ಮಾಹಿತಿಯನ್ನು ನೀಡುತ್ತಾರೆ ಶಿವಮೊಗ್ಗದ ಸುಬ್ಬಯ್ಯ ಸಮೂಹ ಸಂಸ್ಥೆಯ ರೋಗಶಾಸ್ತ್ರಜ್ಞರಾದ ಡಾ. ವಿನಯ ಶ್ರೀನಿವಾಸ್ ಅವರು.
ನಮಸ್ಕಾರ. ಪ್ರತಿ ವರ್ಷವೂ ಡಿಸೆಂಬರ್ 3ರಂದು ಅಂತಾರಾಷ್ಟ್ರೀಯ ಅಂಗವಿಕಲರ ದಿನವನ್ನು ಆಚರಿಸಲಾಗುತ್ತದೆ. ಅಂಗವಿಕಲರ ಹಕ್ಕುಗಳು, ಘನತೆ ಮತ್ತು ಕ್ಷೇಮವನ್ನು ಉತ್ತೇಜಿಸುವುದು ಮತ್ತು ಅವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವುದು ಈ ಆಚರಣೆಯ ಮುಖ್ಯ ಉದ್ದೇಶ. ಪ್ರತಿ ವರ್ಷವೂ ಒಂದು ಘೋಷವಾಕ್ಯದ ಪರಿಕಲ್ಪನೆಯಡಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುವುದು. ಈ ವರ್ಷದ ಘೋಷವಾಕ್ಯ ಸಾಮಾಜಿಕ ಪ್ರಗತಿಯನ್ನು ಸಾಧಿಸಲು ಅಂಗವಿಕಲರನ್ನು ಒಳಗೊಂಡ ಸಮಾಜವನ್ನು ಪೋಷಿಸುವುದು ಎಂದು. ಈ ಆಚರಣೆ ಆರಂಭವಾದದ್ದು 1992ರಲ್ಲಿ. ಆದರೆ ಅದಕ್ಕೂ ಮೊದಲೇ, ಅಂದರೆ 1976ರಲ್ಲಿ ವಿಶ್ವಸಂಸ್ಥೆಯು 1981ರ ವರ್ಷವನ್ನು ವಿಕಲಾಂಗಚೇತನರ ಅಂತಾರಾಷ್ಟ್ರೀಯ ವರ್ಷ ಎಂದು ಘೋಷಿಸಿತ್ತು. ಸ್ಥಳೀಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಕಲಾಂಗಚೇತನರಿಗೆ ಪುನರ್ವಸತಿ ಕಲ್ಪಿಸುವ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಮಾನ ಅವಕಾಶ ಕಲ್ಪಿಸುವ ಹಾಗೂ ಅಂಗವಿಕಲತೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಲು ವಿಶ್ವಸಂಸ್ಥೆ ಕರೆಕೊಟ್ಟಿತ್ತು. ಆ ವರ್ಷಾಚರಣೆಯ ಧ್ಯೇಯವಾಕ್ಯ ಸಂಪೂರ್ಣ ಭಾಗವಹಿಸುವಿಕೆ ಮತ್ತು ಸಮಾನತೆ ಎಂದಿದ್ದು, ವಿಕಲಾಂಗಚೇತನರೂ ಸಮಾಜದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಇತರರಂತೆ ಭಾಗವಹಿಸಲು ಪ್ರೋತ್ಸಾಹಿಸುವುದು ಮತ್ತು ಸಮಾಜದ ಎಲ್ಲ ಸುಧಾರಿತ ವ್ಯವಸ್ಥೆಯ ಫಲಾನುಭವಗಳನ್ನು ಅವರಿಗೂ ತಲುಪಿಸುವುದು ಅಂದಿನ ಮುಖ್ಯ ಉದ್ದೇಶವಾಗಿತ್ತು. 1983ರಿಂದ 1992ರ ವರೆಗಿನ ಅವಧಿಯನ್ನು ವಿಕಲಾಂಗಚೇತನರ ದಶಮಾನ ಎಂದು ಗುರುತಿಸಿ ವಿವಿಧ ಯೋಜನೆಗಳನ್ನು ವಿಶ್ವಸಂಸ್ಥೆಯು ಹಮ್ಮಿಕೊಂಡಿತ್ತು. ವಿಕಲಾಂಗಚೇತನರಿಗೆ ಏಕೆ ಒಂದು ದಿನ ಎಂದು ನಾವು ಪ್ರಶ್ನಿಸಿಕೊಳ್ಳುವುದಾದರೆ, ವಿಶ್ವದಾದ್ಯಂತ 1.3 ಕೋಟಿಗೂ ಹೆಚ್ಚು ಜನ, ಅಂದರೆ ವಿಶ್ವದ ಜನಸಂಖ್ಯೆಯ 16%ರಷ್ಟು ಜನರು ಅಂಗವಿಕಲರಾಗಿದ್ದಾರೆ. ಅವರಲ್ಲಿ 80%ರಷ್ಟು ಅಂಗವಿಕಲರು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ವಾಸವಾಗಿದ್ದಾರೆ. ಅಂದರೆ ಅವರು ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಅಂಗವಿಕಲತೆಗೆ ಕಾರಣಗಳು ಹಲವು. ಹೆಚ್ಚಿನ ಅಂಗವಿಕಲತೆಗಳು ಜನ್ಮಜಾತವಾಗಿ ಬಂದಿರುತ್ತವೆ. ಅದಕ್ಕೆ ಮುಖ್ಯ ಕಾರಣ ನರವ್ಯೂಹ ರಚನೆಯಲ್ಲಿ ದೋಷ ಅಥವಾ ಇತರ ಅಂಗಾಂಗ ವ್ಯೂಹ ರಚನೆಯಲ್ಲಿನ ದೋಷ. ಇನ್ನು ಕೆಲವು ಗರ್ಭಾವಸ್ಥೆಯಲ್ಲಿ ಸಮರ್ಪಕ ಆರೈಕೆ ಹಾಗೂ ಚಿಕಿತ್ಸೆಯಾಗದೆಯೇ ಬಂದಂಥವು. ಇನ್ನೂ ಕೆಲವು ಪ್ರಸವದ ಸಮಯದಲ್ಲಿ ಆಗುವ ಅವಘಡಗಳಿಂದ ಉಂಟಾದಂಥವು. ಎಳವೆಯಲ್ಲಿ ಕಾಡುವ ಸೋಂಕಿನ ಕಾಯಿಲೆಗಳೂ ಕೂಡ ಕೆಲವೊಮ್ಮೆ ಅಂಗವಿಕಲತೆಗೆ ಕಾರಣವಾಗಬಹುದು. ಯಾವ ಯಾವ ಕಾಯಿಲೆಗಳು ಅಂಗವಿಕಲತೆ ಎನ್ನಿಸಿಕೊಳ್ಳುತ್ತವೆ? Rights of Persons with Disability ಕಾಯಿದೆಯಡಿ ಒಟ್ಟು 21 ಸಮಸ್ಯೆಗಳನ್ನು ಅಂಗವಿಕಲತೆ ಎಂದು ಗುರುತಿಸಲಾಗಿದೆ. ಅವುಗಳೆಂದರೆ ಕುರುಡುತನ, ಕಡಿಮೆ ದೃಷ್ಟಿ, ಕುಷ್ಠರೋಗ, ಶ್ರವಣದೋಷ, ಚಲನವಲನ ಅಂಗವೈಕಲ್ಯತೆ, ಕುಬ್ಜತೆ, ಬೌದ್ಧಿಕ ಅಂಗವೈಕಲ್ಯ, ಮಾನಸಿಕ ಅಸ್ವಸ್ಥತೆ, ಆಟಿಸಂ, ಸೆರೆಬ್ರಲ್ ಪಾಲ್ಸಿ, ಸ್ನಾಯು ದುರ್ಬಲತೆ, ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳು, ನಿರ್ದಿಷ್ಟ ಕಲಿಕಾ ನ್ಯೂನತೆ, ಮಲ್ಟಿಪಲ್ ಸ್ಕ್ಲೀರೋಸಿಸ್, ಭಾಷಾ ಅಂಗವೈಕಲ್ಯತೆ, ಹೀಮೋಫೀಲಿಯಾ ಅಥವಾ ಕುಸುಮರೋಗ, ಸಿಕಲ್ ಸೆಲ್ ರಕ್ತಹೀನತೆ, ಕಿವುಡುತನ, ಕುರುಡುತನ ಸೇರಿದಂತೆ ಬಹು ವಿಕಲಾಂಗತೆಗಳು, ಆಸಿಡ್ ಅಟ್ಯಾಕಿಗೆ ಗುರಿಯಾದಂಥವರು ಮತ್ತು ಪಾರ್ಕಿನ್ಸನ್ ಕಾಯಿಲೆ. ಈ ರೀತಿಯ ಅಂಗವಿಕಲತೆಗೆ ಒಳಗಾದವರು ಹಲವು ಬಗೆಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಮೊಟ್ಟ ಮೊದಲನೆಯದಾಗಿ ಅಂತಹ ಮಕ್ಕಳ ಪೋಷಕರೇ ಧೃತಿಗೆಟ್ಟು ಮಂಕಾಗಿ ಬಿಡುತ್ತಾರೆ. ತಮ್ಮ ಮಕ್ಕಳ ಅಂಗವಿಕಲತೆ ಶಾಪ ಎಂದು ಕೊರಗುತ್ತಾರೆ ಅಥವಾ ಕಳೆದ ಜನ್ಮದ ಪಾಪದ ಫಲ ಎಂದು ಯೋಚಿಸಿ ಮಂಕಾಗಿ ಬಿಡುತ್ತಾರೆ. ಇನ್ನು ಅಂಗವಿಕಲರು ಸಮಾಜದ ಇತರರಿಂದ ಹೀಯಾಳಿಕೆಗೆ, ಮೂದಲಿಕೆಗೆ ಮತ್ತು ಅವಮಾನಕ್ಕೆ ಒಳಗಾಗುತ್ತಾರೆ. ಶಾಲೆಯಲ್ಲಿ, ಆರೋಗ್ಯ ಕೇಂದ್ರಗಳಲ್ಲಿ, ಉದ್ಯೋಗ ಸ್ಥಳಗಳಲ್ಲಿ ಕಡೆಗಣಿಸಲ್ಪಡುತ್ತಾರೆ. ಇತರರಿಂದ ಬೇರ್ಪಡಿಸಲ್ಪಟ್ಟು ಕುಗ್ಗುತ್ತಾರೆ. ಇಂತಹದ್ದನ್ನು ತಪ್ಪಿಸಲು ಮತ್ತು ಅಂಗವಿಕಲತೆ ಶಾಪವಲ್ಲ, ನಿರ್ದಿಷ್ಟ ಅಂಗಾಂಗ ವ್ಯೂಹ ರಚನೆಯಲ್ಲಿನ ದೋಷದಿಂದ ಅಥವಾ ಅಪಘಾತಗಳಿಂದ ಉಂಟಾದ ಪೆಟ್ಟಿನಿಂದ ಉಂಟಾಗಿರುತ್ತದೆ. ಅಂಗವಿಕಲರು ನಮ್ಮ ನಿಮ್ಮಂತೆಯೇ ಮನಸ್ಸುಳ್ಳವರು. ಅವರನ್ನು ಸಮಾನರಾಗಿ ಕಾಣಬೇಕು. ಅವರಿಗೂ ಎಲ್ಲೆಡೆ ಸಮಾನ ಅವಕಾಶಗಳನ್ನು ಕಲ್ಪಿಸಬೇಕು. ಅವರನ್ನು ಸ್ವಾವಲಂಬಿಗಳಾಗಿ ಮಾಡಬೇಕು ಎಂಬ ಅರಿವನ್ನು ಮೂಡಿಸುವುದು ಅಂತಾರಾಷ್ಟ್ರೀಯ ಅಂಗವಿಕಲರ ದಿನಾಚರಣೆಯ ಮುಖ್ಯ ಉದ್ದೇಶ. ಭಾರತದಲ್ಲಿ ಹಾಗೂ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರವು ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಎಂಬ ಪ್ರತ್ಯೇಕ ಇಲಾಖೆಯನ್ನೇ ಆರಂಭಿಸಿ ವಿಕಲಚೇತನರಿಗೆ ಹಲವು ಯೋಜನೆಗಳ ಮೂಲಕ ಸೌಲಭ್ಯಗಳನ್ನು ಕಲ್ಪಿಸಿದೆ. ಕೆಲವೊಂದನ್ನ ಇಲ್ಲಿ ಉಲ್ಲೇಖಪಡಿಸುವುದಾದರೆ, ವಿಕಲಚೇತನರಿಗೆ ಸರ್ಕಾರದಿಂದ ಸಿಗುವ ಅನೇಕ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಅನುಕೂಲವಾಗುವಂತೆ ಗುರುತಿನ ಚೀಟಿಯನ್ನು ಸರ್ಕಾರವು ಕೊಡುತ್ತಿದೆ. ಅಲ್ಲದೆ ವಿಕಲಚೇತನರಿಗೆ ಸರ್ಕಾರದ ವತಿಯಿಂದ ಮಾಸಿಕವಾಗಿ ಅವರ ಅಂಗವೈಕಲ್ಯತೆಗೆ ಅನುಗುಣವಾಗಿ ಮಾಸಿಕ 800 ರೂಪಾಯಿ ಹಾಗೂ 1400 ರೂಪಾಯಿಗಳನ್ನು ನೀಡಲಾಗುತ್ತಿದೆ. ಶೇಕಡ 75ಕ್ಕಿಂತ ಅಧಿಕ ಬೌದ್ಧಿಕ ಅಂಗವಿಕಲತೆ ಹೊಂದಿರುವವರಿಗೆ ಮಾಸಿಕ 2000 ರೂಪಾಯಿಗಳನ್ನು ನೀಡಲಾಗುತ್ತಿದೆ. ವಿಕಲಚೇತನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಪ್ರೋತ್ಸಾಹ ಬಹುಮಾನ ಯೋಜನೆಯನ್ನು ಕೂಡ ಸರ್ಕಾರ ಆರಂಭಿಸಿದೆ. ಉನ್ನತ ಶಿಕ್ಷಣ ಪಡೆಯುವ ವಿಕಲಚೇತನರಿಗೆ ಶುಲ್ಕ ಮರುಪಾವತಿ ಮಾಡುವ ಯೋಜನೆ, ಅಲ್ಲದೆ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಕೊಡುವ ಯೋಜನೆ, ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನವನ್ನು ಕೊಡುವ ಯೋಜನೆ, ಜೊತೆಯಲ್ಲಿ ಅಂಗವಿಕಲ ಮಕ್ಕಳ ಕೇಂದ್ರೀಕೃತ ವಿಶೇಷ ಶೈಕ್ಷಣಿಕ ಯೋಜನೆಯಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನಡೆಯುತ್ತಿರುವ ವಿಶೇಷ ಶಾಲೆಗಳಿಗೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಸಹಾಯಧನವನ್ನು ನೀಡಲಾಗುತ್ತಿದೆ. ಈ ಯೋಜನೆಯಡಿ 3 ಸ್ವಯಂ ಸೇವಾ ಸಂಸ್ಥೆಗಳಿಗೆ 4 ವಿಶೇಷ ಮಕ್ಕಳ ಶಾಲೆಗಳನ್ನು ನಡೆಸಲು ಸಹಾಯಾನುದಾನವನ್ನು ನೀಡಲಾಗುತ್ತಿದೆ. ಆಧಾರ ಸ್ವಯಂ ಉದ್ಯೋಗ ಯೋಜನೆಯಡಿ 1 ಲಕ್ಷ ರೂಪಾಯಿಯವರೆಗೆ ಸಾಲವನ್ನು ನೀಡಲಾಗುತ್ತಿದೆ. ನಿರುದ್ಯೋಗಿ ವಿಕಲಚೇತನರಿಗೆ ನಿರುದ್ಯೋಗ ಭತ್ಯೆ, ವಿಕಲಚೇತನ ವ್ಯಕ್ತಿಗಳನ್ನು ಸಾಮಾನ್ಯರು ಮದುವೆಯಾದಲ್ಲಿ ಪ್ರೋತ್ಸಾಹಧನ ನೀಡುವ ಯೋಜನೆ, ದೃಷ್ಟಿದೋಷವುಳ್ಳ ಮಹಿಳೆಯವರಿಗೆ ಜನಿಸುವ ಮಕ್ಕಳಿಗೆ ಶಿಶುಪಾಲನಾ ಭತ್ಯೆ, ಅಲ್ಲದೆ ವಿಕಲಚೇತನ ಮಹಿಳಾ ಉದ್ಯೋಗಸ್ಥ ಹಾಗೂ ವಿದ್ಯಾರ್ಥಿನಿಯರ ವಸತಿ ನಿಲಯಗಳನ್ನು ಪ್ರತಿ ಜಿಲ್ಲೆಗೆ ಒಂದರಂತೆ ಸರ್ಕಾರವು ಸ್ಥಾಪಿಸಿದೆ. ವಿಕಲಚೇತನರಿಗೆ ಸಾಧನ ಸಲಕರಣೆಗಳ ಪೂರೈಕೆ ಅಂದರೆ ದೈನಂದಿನ ಚಟುವಟಿಕೆಗಳಿಗೆ ಅಗತ್ಯವಾಗಿರುವ ಶ್ರವಣ ಸಾಧನ, ಗಾಲಿ ಕುರ್ಚಿ, ಊರುಗೋಲು, ವಾಕಿಂಗ್ ಸ್ಟಿಕ್, ಬ್ರೈಲ್ ಸ್ಟಿಕ್, ತ್ರಿಚಕ್ರ ಸೈಕಲ್ ಇನ್ನಿತರ ಸಾಧನ ಸಲಕರಣೆಗಳನ್ನು ಸರ್ಕಾರವು ಉಚಿತವಾಗಿ ನೀಡುತ್ತಿದೆ. ವೈದ್ಯಕೀಯ ಪರಿಹಾರ ನಿಧಿ ಯೋಜನೆಯಡಿ ಅಂಗವೈಕಲ್ಯವನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ನಿವಾರಣೆಗೊಳಿಸಲು ಗರಿಷ್ಠ 1 ಲಕ್ಷದವರೆಗೆ ಧನಸಹಾಯವನ್ನು ಸರ್ಕಾರ ನೀಡುತ್ತಿದೆ. ಅಲ್ಲದೆ ಸರ್ಕಾರಿ ಹುದ್ದೆಗಳಲ್ಲಿ ಅಂದರೆ ಸಿ ಮತ್ತು ಡಿ ಹುದ್ದೆಗಳಲ್ಲಿ ಶೇಕಡ 5ರಷ್ಟು, ಎ ಮತ್ತು ಬಿ ದರ್ಜೆಯ ಹುದ್ದೆಗಳಲ್ಲಿ ಶೇಕಡ 3ರಷ್ಟು ಹುದ್ದೆಗಳನ್ನು ವಿಕಲಚೇತನರಿಗಾಗಿ ಮೀಸಲಾಗಿಡುತ್ತಿದೆ. ಶ್ರವಣ ದೋಷವುಳ್ಳ ವಿಕಲಚೇತನರಿಗೆ ಹೊಲಿಗೆ ಯಂತ್ರ ನೀಡುವ ಯೋಜನೆ, ಅಂಧ ವಿದ್ಯಾರ್ಥಿಗಳಿಗೆ ಬ್ರೈಲ್ ಕಿಟ್ ನೀಡುವ ಯೋಜನೆ ಕೂಡ ಸರ್ಕಾರ ಆರಂಭಿಸಿದೆ. ಆದರೆ ಈ ಯೋಜನೆಗಳ ಬಗ್ಗೆ ಜನಸಾಮಾನ್ಯರಿಗೆ ಮಾಹಿತಿ ಇಲ್ಲದೆ ಇದು ಗರಿಷ್ಠ ಜನರನ್ನು ತಲುಪುತ್ತಿಲ್ಲ.
ಜೊತೆಯಲ್ಲಿ ಈ ಯೋಜನೆಗಳು ಚಾಲ್ತಿಯಲ್ಲಿದ್ದರೂ ಇದನ್ನು ಪಡೆಯುವ ವಿಧಾನ ಮತ್ತು ಪ್ರಕ್ರಿಯೆ ಕ್ಲಿಷ್ಟಕರವಾಗಿದ್ದು, ಅಲ್ಲಿಯೂ ನಮ್ಮ ಗ್ರಾಮೀಣ ಭಾಗದ ಜನರು ಇಂತಹ ಯೋಜನೆಗಳು ಚಾಲ್ತಿಯಲ್ಲಿದ್ದರೂ ಇದನ್ನು ಪಡೆಯುವ ವಿಧಾನ ಅಥವಾ ಪ್ರಕ್ರಿಯೆ ಕ್ಲಿಷ್ಟಕರವಾಗಿದೆ. ಸರ್ಕಾರದ ಕಚೇರಿಗಳಲ್ಲಿ ಅನಕ್ಷರಸ್ಥ ಮತ್ತು ಕೆಳಸ್ತರದ ಗ್ರಾಮೀಣ ಭಾಗದ ಜನರು ಅರ್ಜಿ ಸಲ್ಲಿಸಲು ಬಂದಾಗ ಅಲ್ಲಿನ ಅಧಿಕಾರಿಗಳು ಮತ್ತು ಅಲ್ಲಿನ ಉದ್ಯೋಗಿಗಳು ಸ್ನೇಹಮಯಿಗಳಾಗಬೇಕು ಹಾಗೂ ಅವರಿಗೆ ಎಲ್ಲ ಹಂತಗಳಲ್ಲಿ ಸಹಾಯ ಮಾಡಬೇಕು. ಹಾಗಿದ್ದಾಗ ಮಾತ್ರ ಅಂಗವಿಕಲರು ಅರ್ಜಿಯನ್ನು ಸಲ್ಲಿಸಿ ಈ ಎಲ್ಲ ಯೋಜನೆಗಳ ಫಲಾನುಭವಗಳನ್ನು ಪಡೆಯಲು ಸಾಧ್ಯ. ಅಂಗವಿಕಲತೆ ಇದ್ದರೂ ಛಲ ಬಿಡದೆ ಮುಂದೆ ಬಂದು ಸಾಧಿಸಿದ ಹಲವರು ನಮ್ಮೊಂದಿಗಿದ್ದಾರೆ. ಕೆಲವರನ್ನು ನೆನಪಿಸಿಕೊಳ್ಳುವುದಾದರೆ, ಇರಾ ಸಿಂಘಾಲ್ ಎಂಬಾಕೆ ಸ್ಕೋಲಿಯೋಸಿಸ್ ಅಥವಾ ಬೆನ್ನುಮೂಳೆಯ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದಿರುವಂಥದ್ದು ಹಾಗೂ ಡಾಕ್ಟರ್ ಸುರೇಶ್ ಎಚ್ ಅಡ್ವಾನಿ ಎಂಬ ವೈದ್ಯರು ಪೋಲಿಯೋ ಪೀಡಿತರಾಗಿದ್ದರೂ ಕೂಡ ಪ್ರಪ್ರಥಮ ಬಾರಿಗೆ ಅಸ್ಥಿಮಜ್ಜೆಯ ಕಸಿಯನ್ನು ಆರಂಭಿಸಿದ ಖ್ಯಾತಿಯನ್ನು ಪಡೆದಿದ್ದಾರೆ. ಛತ್ತೀಸ್ಗಢನ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಿಸಿದ ಅಜಿತ್ ಜೋಗಿಯವರು ಕೂಡ ಅಂಗವಿಕಲತೆಯಿಂದ ಬಳಲುತ್ತಿದ್ದರು ಎನ್ನಲಾಗಿದೆ. ಅಪಘಾತದಲ್ಲಿ ಕಾಲುಗಳನ್ನು ಕಳೆದುಕೊಂಡಿದ್ದರೂ ನೃತ್ಯಗಾತಿಯಾಗಿ ಹಾಗೂ ಸಿನಿಮಾ ನಟಿಯಾಗಿ ಹೆಸರು ಮಾಡಿದ ಸುಧಾಚಂದ್ರನ್ ಹಾಗೂ ರೈಲು ಅಪಘಾತದಲ್ಲಿ ಕಾಲುಗಳನ್ನು ಕಳೆದುಕೊಂಡಿದ್ದರೂ ಮೌಂಟ್ ಎವರೆಸ್ಟ್ ಏರಿದ ಅರುಣಿಮಾ ಸಿನ್ಹಾ ಇವರು ವಿಕಲತೆಯನ್ನು ಹೊಂದಿದ್ದರೂ ಛಲಬಿಡದೆ ಸಾಧಿಸಿದ ಸಾಧಕರು. ಸಮಾನ ಕ್ರೀಡಾವಕಾಶಗಳನ್ನು ಕೊಡುವ ಉದ್ದೇಶದಿಂದ 1960ರಿಂದ ಅಂತಾರಾಷ್ಟ್ರೀಯ ಪ್ಯಾರಾ ಒಲಿಂಪಿಕ್ ಸಮಿತಿಯ ನೇತೃತ್ವದಲ್ಲಿ 4 ವರ್ಷಗಳಿಗೊಮ್ಮೆ ಪ್ಯಾರಾ ಒಲಿಂಪಿಕ್ ಕ್ರೀಡಾಕೂಟಗಳು ನಡೆಯುತ್ತಿದ್ದು, ಇದು ಅಂಗವಿಕಲರಾಗಿಯೂ ಕ್ರೀಡಾ ಕ್ಷೇತ್ರದಲ್ಲಿ ಪ್ರತಿಭೆ ಹೊಂದಿದವರಿಗೆ ಉತ್ತಮ ಅವಕಾಶವನ್ನು ಹಾಗೂ ಪ್ರೋತ್ಸಾಹವನ್ನು ಕಲ್ಪಿಸುತ್ತಿದೆ. ಭಾರತದ ಹಲವು ಅಂಗವಿಕಲ ಆಟಗಾರರು ಪ್ಯಾರಾ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಪದಕಗಳನ್ನು ಗೆದ್ದು ತಂದಿದ್ದಾರೆ. ಇನ್ನು ಅಂಗವಿಕಲತೆಯನ್ನು ತಡೆಯಲು ನಾವು ಅನುಸರಿಸಬಹುದಾದ ಅಥವಾ ಗಮನದಲ್ಲಿಡಬಹುದಾದ ಕೆಲವು ಅಂಶಗಳ ಬಗ್ಗೆ ತಿಳಿಸಿಕೊಡೋದಾದರೆ, ಗರ್ಭಾವಸ್ಥೆಯಲ್ಲಿ ಸೂಕ್ತ ಆರೈಕೆ, ತಪಾಸಣೆ ಮತ್ತು ಚಿಕಿತ್ಸೆ ಹಾಗೂ ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ಕಾಲಕಾಲಕ್ಕೆ ಲಸಿಕೆಗಳನ್ನು ಕೊಡಿಸುವುದು, ಎಳವೆಯಲ್ಲಿ ಕಂಡುಬರುವ ಸೋಂಕಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸುವುದು, ಪೌಷ್ಟಿಕ ಆಹಾರ ಮತ್ತು ಸುರಕ್ಷಿತ ನೀರಿನ ಪೂರೈಕೆ ಪ್ರತಿಯೊಬ್ಬರಿಗೂ ದೊರಕುವಂತೆ ಮಾಡುವುದು, ಪ್ರಸವದ ಸಮಯದಲ್ಲಿ ಯಾವುದೇ ಅವಘಡವಾಗದಂತೆ ಗಮನವಹಿಸುವುದು, ಸೂಕ್ತ ವಯಸ್ಸಿನಲ್ಲಿ ಮದುವೆ ಮತ್ತು ಗರ್ಭಧಾರಣೆ ಹಾಗೂ ಒಳ ಸಂಬಂಧದಲ್ಲಿ ಆಗುವ ಮದುವೆಗಳನ್ನು ಆದಷ್ಟು ತಪ್ಪಿಸುವುದು, ಅಂದರೆ ಕನ್ಸಾಂಗ್ಯುನಸ್ ಮ್ಯಾರೇಜಸ್ ಅವುಗಳನ್ನು ಆದಷ್ಟು ತಪ್ಪಿಸುವುದು. ಇಂತಹ ಕ್ರಮಗಳನ್ನು ನಾವು ಗಮನದಲ್ಲಿಡುವುದರಿಂದ ಸ್ವಲ್ಪ ಮಟ್ಟಿಗೆ ಅಂಗವಿಕಲತೆಯನ್ನು ತಡೆಗಟ್ಟಬಹುದು. ಬನ್ನಿ, ಅಂಗವಿಕಲರು ನಿರೀಕ್ಷಿಸುವುದು ನಮ್ಮ ನಿಮ್ಮ ಕರುಣೆಯನ್ನು ಅಥವಾ ಕನಿಕರವನ್ನಲ್ಲ, ಬದಲಾಗಿ ಅವರನ್ನು ಸಮಾನರಂತೆ ಕಾಣುವ ಮನಸ್ಸುಗಳನ್ನು, ಅವರಿಗೆ ಆತ್ಮವಿಶ್ವಾಸವನ್ನು ತುಂಬಿ ಸ್ವಾವಲಂಬಿಗಳಾಗಲು ಸಹಕರಿಸುವ ನೆರವಿನ ಹಸ್ತವನ್ನು ನಾವು ವೈಯಕ್ತಿಕವಾಗಿ ಹಾಗೂ ಸಾಂಘಿಕವಾಗಿ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ ಹಾಗೂ ಆ ಮೂಲಕ ಅಂತಾರಾಷ್ಟ್ರೀಯ ಅಂಗವಿಕಲರ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ. ಧನ್ಯವಾದಗಳು.
ಅಂತಾರಾಷ್ಟ್ರೀಯ ವಿಕಲಚೇತನ ದಿನಾಚರಣೆ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ ಸುಬ್ಬಯ್ಯ ಸಮೂಹ ಸಂಸ್ಥೆಯ ರೋಗಶಾಸ್ತ್ರಜ್ಞರಾದ ಡಾಕ್ಟರ್ ವಿನಯಾ ಶ್ರೀನಿವಾಸ್ ಅವರು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.